ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು ಅಭೂತಪೂರ್ವ ಜನಾದೇಶವನ್ನ Congress ಪಡೆದಿದ್ರೂ ಕೂಡ ಪಕ್ಷದ ಆಂತರಿಕ ಕಲಹ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಒಂದ್ ವೇಳೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಹುದ್ದೆ ಸೃಷ್ಟಿ ಅನಿವಾರ್ಯವಾದರೆ DK ShivaKumar ಸಂಪುಟದಿಂದ ಹೊರಬರುವ ಸಾಧ್ಯತೆಯ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಮತ್ತು ಹೆಚ್ಚುವರಿ ಉಪಮುಖ್ಯಮಂತ್ರಿ ಹುದ್ದೆಯ ಸೃಷ್ಟಿಯ ವಿಚಾರದಲ್ಲಿ ಕರ್ನಾಟಕ Congress ಇನ ನಾಯಕರು ಕವಲು ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಬಹಿರಂಗ ಹೇಳಿಕೆ ನೀಡಬಾರದು ಎನ್ನುವ ಕೆಪಿಸಿಸಿ ಅಧ್ಯಕ್ಷ DK ShivaKumar ಎಚ್ಚರಿಕೆಗೆ ಬೆಲೆ ಸಿಗ್ತಾ ಇಲ್ಲ. ಕರ್ನಾಟಕ Congress ನಲ್ಲಿ ಇದೆ ಅಂತ ಹೇಳಲಾಗ್ತಾ ಇರುವ ಸಿದ್ದರಾಮಯ್ಯ ಬಣದ ಕೆಲವರು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರ ಬಳಿ ದೂರು ಸಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಡಿಕೆಶಿ ಬಣದವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಬಳಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು Lok Sabha ಚುನಾವಣೆಯ ಫಲಿತಾಂಶದ ನಂತರ ರಾಜ್ಯ Congress ಇನ ಭಿನ್ನಮತ ಹೆಚ್ಚಾಗಲಿದೆ ಅಂತ BJP ಹೇಳಿದ್ದ ಭವಿಷ್ಯ ನಿಜವಾಗುವತ್ತ ಸಾಗ್ತಾ ಇದೆ. ಒಕ್ಕಲಿಗ ಮಹಾಸಂಸ್ಥಾನದ ಸ್ವಾಮೀಜಿಗಳ ಹೇಳಿಕೆಯ ನಂತರ Congress ಆಂತರಿಕ ಕದನ ಮತ್ತೊಂದು ಮಜಲಿಗೆ ತಿರುಗಿಕೊಂಡಿದೆ. ಅಸೆಂಬ್ಲಿ ಚುನಾವಣೆಯ ಫಲಿತಾಂಶದ ನಂತರ ಸಿದ್ದರಾಮಯ್ಯ ಮತ್ತು DK ShivaKumar ನಡುವೆ ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ಅಧಿಕಾರ ಹಂಚಿಕೆ ಸೂತ್ರದ ಒಪ್ಪಂದದ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಪಾಲನೆಯಾಗುವವರೆಗೆ ಡಿಕೆಶಿ ಸಂಪುಟದಿಂದ ಹೊರಬರ್ತಾರಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಒಂದ್ ವೇಳೆ ಹೆಚ್ಚುವರಿ DCM ಹುದ್ದೆ ಸೃಷ್ಟಿಯ ಅನಿವಾರ್ಯತೆ ಎದುರಾದರೆ ಉಪಮುಖ್ಯಮಂತ್ರಿ ಸ್ಥಾನದಿಂದ ಮತ್ತು ಸಚಿವ ಸ್ಥಾನದಿಂದ ಡಿಕೆಶಿ ಹೊರಬರುವ ಸಾಧ್ಯತೆಯ ಬಗ್ಗೆ ಗುಸುಗುಸು ಮಾತುಗಳು ಕೇಳಿ ಬರ್ತಾ ಇವೆ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ ಡಿಕೆಶಿ ಉಳಿಸಿಕೊಳ್ತಾರಾ ಎನ್ನುವ ಸುದ್ದಿಯು ಹರಿದಾಡ್ತಾ ಇದೆ. ಹೆಚ್ಚುವರಿ DCM ಹುದ್ದೆಯನ್ನ ಸೃಷ್ಟಿಸಲೇಬೇಕು ಅಂತ ಒಂದು ಬಣ ಹಠಕ್ಕೆ ಬೀಳುವ ಸಾಧ್ಯತೆ ಇದೆ. ಅದು ಕಾರ್ಯರೂಪಕ್ಕೆ ಬಂದಿದ್ದೇ ಆದ್ರೆ ಡಿಕೆಶಿ ಸಂಪುಟದಿಂದ ಹೊರಬಂದು ಕೆಪಿಸಿಸಿ ಸಾರಥ್ಯದ ಕಡೆಗೆ ಗಮನ ಹರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಂದಿನ ಮಾತುಕತೆಯ ಪ್ರಕಾರ ಅಧಿಕಾರ ಸಿಗುವವರೆಗೆ ಪಕ್ಷದ ಕೆಲಸವನ್ನ ನೋಡಿಕೊಂಡು ಇರುವ ನಿರ್ಧಾರಕ್ಕೆ ಡಿಕೆಶಿ ಬರಬಹುದು. ಇದು ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ಇವರಿಗೆ ಮೈಲೇಜ್ ಕೊಡುವ ಸಾಧ್ಯತೆಯೇ ಹೆಚ್ಚು. ಇವರ ಪಕ್ಷ ನಿಷ್ಠೆ ಮತ್ತೊಮ್ಮೆ ಗಟ್ಟಿಗೊಳ್ಳಬಹುದು. ಇನ್ನು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ ಬಿಟ್ಟುಕೊಟ್ರೆ ರಾಜ್ಯ Congress ನಲ್ಲಿ ತಮ್ಮ ಹಿಡಿತ ತಪ್ಪುವ ಸಾಧ್ಯತೆಯ ಅರಿವು ಡಿಕೆಶಿಗೆ ಇರೋದ್ರಿಂದ ಅಧ್ಯಕ್ಷ ಹುದ್ದೆಯನ್ನ ಅವರು ಉಳಿಸಿಕೊಳ್ಳಲು ಉತ್ಸುಕತೆ ತೋರಿಸಬಹುದು. ಇದೆಲ್ಲ ಅಧಿಕಾರ ಹಂಚಿಕೆ ಒಪ್ಪಂದ ಜಾರಿಗೆ ಬರದಿದ್ದಲ್ಲಿ ಮಾತ್ರ. ಇನ್ನು ಅಂದಿನ ಅಧಿಕಾರ ಹಂಚಿಕೆ ಪ್ರಕಾರ Lok Sabha ಚುನಾವಣೆ ಮುಗಿಯುವವರೆಗೆ ಡಿಕೆಶಿ ಅವರೇ ಕೆಪಿಸಿಸಿ ಅಧ್ಯಕ್ಷರು, ಮುಂದಿನ ಅವಧಿಗೆ ಸಿದ್ದರಾಮಯ್ಯ ಸಿಎಂ ಮತ್ತು ಒಬ್ಬರೇ DCM ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ರು. ಹಾಗಾಗಿ ಒಂದು ಬಣ ಅದನ್ನ ಮತ್ತೆ ಮತ್ತೆ ನೆನಪಿಸಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯಿಸ್ತಾ ಇದೆ. ಅದು ಆಗದೇ ಇದ್ದಲ್ಲಿ ಜಾತಿ ಆಧಾರಿತವಾಗಿ ಲಿಂಗಾಯತ, ಅಲ್ಪಸಂಖ್ಯಾತ, ಎಸ್ಸಿ ಮತ್ತು ಎಸ್ಟಿ ನಾಲ್ಕು DCM ಸೃಷ್ಟಿಗೆ ಒಂದು ಬಣ ಒತ್ತಾಯಿಸಬಹುದು. ಹಾಗಾಗಿ DK ShivaKumar ತೆಗೆದುಕೊಳ್ಳುವ ನಿರ್ಧಾರ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ.